ನಾನು ಸೌಮ್ಯ ಸತೀಶ್, ತಿಪಟೂರು. ತಿಪಟೂರು ತಾಲೂಕಿನ ದಸರಿಘಟ್ಟ ದೇವಾಲಯದಲ್ಲಿ ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ಆಷಾಢ ಮಾಸದ ಹದಿನಾಲ್ಕನೇ ವರ್ಷದ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಮಹೋತ್ಸವ, ಅಮ್ಮನವರಿಗೆ ವಿಶೇಷ ಮಹಾಮಂಗಳಾರತಿ ಪೂಜೆ ದಸರಿಘಟ್ಟ ಶಾಖಾ ಮಠದ ಸ್ವಾಮೀಜಿಯವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಶ್ರೀ ಶಿವಾನಂದಪುರಿ ಮಹಾಸ್ವಾಮೀಜಿಯವರು, ಶ್ರೀ ಕಾಗಿನೆಲೆ ಪೀಠ ಶಾಖಾ ಮಠ, ಕೆಆರ್ ನಗರ, ಮೈಸೂರು, ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಧರ್ಮಪಾಲನಾಥ ಸ್ವಾಮೀಜಿಯವರು, ಮಂಗಳೂರು ಶಾಖಾ ಮಠ, ಪೂಜ್ಯ ಶ್ರೀ ಶ್ರೀ ಗುಣನಾಥ ಸ್ವಾಮೀಜಿಯವರು, ಶೃಂಗೇರಿ ಶಾಖಾ ಮಠ, ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರು, ಹಾಸನ ಶಾಖಾ ಮಠ, ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಹನುಮಂತನಾಥ ಮಹಾಸ್ವಾಮೀಜಿಯವರು, ಕುಂಚಿಟಿ ನಗರ ಮಹಾಸಂಸ್ಥಾನ ಮಠ ಯಲರಾಂಪುರ, ಪೂಜ್ಯ ಶ್ರೀ ಶ್ರೀ ಶಿವಪುತ್ರ ಸ್ವಾಮೀಜಿಯವರು, ಕಬ್ಬಳಿ ಶಾಖಾ ಮಠ ಹಾಗೂ ಪೂಜಾ ಸೇವಾಕರ್ತರಾದ ಶ್ರೀಯುತ ವಿಜಯ್ ಕುಮಾರ್ ಅವರು, ಗ್ರಾನೈಟ್ ಉದ್ಯಮಿ ಹಾಸನ ಹಾಗೂ ರಾಮಕೃಷ್ಣಪ್ಪನವರು, ತಿಪಟೂರು ಹೆಸರಾಂತ ಡಾಕ್ಟರ್ ಶ್ರೀಧರ್ ರವರು, ಗುಡಿಗೌಡರು, ದಸರಿಘಟ್ಟ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು, ಭಕ್ತವೃಂದರು ಉಪಸ್ಥಿತರಿದ್ದರು.